ನಮಸ್ಕಾರ ಸ್ನೇಹಿತರೆ, ಹೈಸ್ಕೂಲ್ಗೆ ಸ್ವಾಗತ. ನಿನ್ನೆ ಸೋಷಿಯಲ್ ಮೀಡಿಯಾ ಸ್ಕ್ರಾಲ್ ಮಾಡುವಾಗ ಒಂದು ಪೋಸ್ಟನ್ನು ನೋಡಿದೆ. ಅದು ಅತಿ ಹೆಚ್ಚು ಶೇರ್ ಆಗಿರುವಂತಹ ಪೋಸ್ಟು. ಸುಮಾರು ಕಮೆಂಟ್ಗಳನ್ನು ನೋಡಿದ್ರೆ ಎಲ್ಲ ಆ ಪೋಸ್ಟಿನ ಪರವಾಗಿನ ಕಮೆಂಟ್ಗಳಿದ್ದಾವೆ. ಒಬ್ಬ ಉಡುಪಿಯ ಹುಡುಗ ಒಂದು ಹೇಳಿಕೆಯನ್ನು ಅಥವಾ ಒಂದು ಐಡಿಯಾವನ್ನು, ಪ್ಲ್ಯಾನನ್ನು ಕೊಟ್ಟಿದ್ದಾನೆ. ಏನಂದರೆ, ಈಗ ಭ್ರಷ್ಟಾಚಾರ ಹೆಚ್ಚಾಗ್ತಾ ಇದೆ, ಬ್ಲ್ಯಾಕ್ ಮನಿ ಅನ್ನೋದು ಹೆಚ್ಚಾಗ್ತಾ ಇದೆ. ಸೊ ಹಾಗಾಗಿ ನೋಟಿನ ಮೇಲೆ ಒಂದು ಎಕ್ಸ್ಪೈರಿ ಡೇಟನ್ನು ಪ್ರಿಂಟ್ ಮಾಡಿಬಿಟ್ರೆ, ಅಂದರೆ ಇಂತಿಷ್ಟು ಅವಧಿವರೆಗೂ ಈ ನೋಟ್ ಪ್ರಚಲಿತದಲ್ಲಿರುತ್ತೆ, ಆಮೇಲೆ ಇದು ಹೋಗುತ್ತೆ ಮತ್ತು ಹೊಸ ನೋಟ್ಗಳು ಬರ್ತವೆ. ಸೊ ಈ ಥರದ ಒಂದು ಎಕ್ಸ್ಪೈರಿ ಡೇಟನ್ನು ನೋಟ್ಗಳ ಮೇಲೆ, ಕರೆನ್ಸಿ ಮೇಲೆ ಹಾಕಿಬಿಟ್ರೆ ಯಾರು ಬ್ಲ್ಯಾಕ್ ಮನಿಯನ್ನು ಇಡೋದಕ್ಕೆ ಹೋಗಲ್ಲ. Because ಆ ಅವಧಿ ಮುಗಿಯುವಷ್ಟೊತ್ತಿಗೆ ಅವರೆಲ್ಲ ಮತ್ತೊಂದು ಗೌರ್ಮೆಂಟಿಗೆ ಒಪ್ಪಿಸ್ತಾರೆ, ಆಮೇಲೆ ಹೊಸ ನೋಟ್ಗಳನ್ನು ತಗೊಳ್ತಾರೆ. ಸೊ ಈ ಥರದೊಂದು ಪ್ರಕ್ರಿಯೆ ನಡಿಬೋದಲ್ವಾ ಅನ್ನೋದೊಂದು ಕಾನ್ಸೆಪ್ಟಲ್ಲಿ, ಪ್ಲ್ಯಾನಿಂಗಲ್ಲಿ ಅವನ ಪೋಸ್ಟ್ ಹಾಕಿದ್ನಂತೆ. ಸೊ ಹೀಗೆ ಮಾಡ್ಬೋದಾ, ಕರೆನ್ಸಿ ಮೇಲೆ ಎಕ್ಸ್ಪೈರಿ ಡೇಟನ್ನು ಹಾಕ್ಬೋದಾ? ಈ ಐಡಿಯಾ ಆ ಹುಡುಗಂಗೆ ಬಂತಲ್ಲ, ಇದು ಪ್ರಪಂಚದಲ್ಲಿ ಯಾರಿಗೂ ಕೂಡ ಬಂದಿರಲಿಕ್ಕಿಲ್ವಾ? ಯಾಕಂದರೆ ಪ್ರಪಂಚದ ಯಾವ ಕರೆನ್ಸಿ ಮೇಲೂ ಎಕ್ಸ್ಪೈರಿ ಡೇಟ್ ಅನ್ನೋದಿಲ್ಲ. ಸೊ ಇವನಿಗೆ ಬಂದಿರುವಂತಹ ಈ ಪ್ಲ್ಯಾನು, ಈ ಒಂದು ಯೋಚನೆ ಪ್ರಪಂಚದಲ್ಲಿರೋ ಯಾರಿಗೂ ಬರಲಿಕ್ಕಿಲ್ವಾ? ಅಥವಾ ತಲತಲಾಂತರಗಳಿಂದ ನಾವು ಕರೆನ್ಸಿಗಳನ್ನು ನೋಡ್ತಾ ಬರ್ತಾ ಇದ್ದೀವಿ, ಇವತ್ತಿಂದಲ್ಲ ಕರೆನ್ಸಿ ಏನು, ರಾಜ ಮಹಾರಾಜರ ಕಾಲದಿಂದನೂ ಅವ್ರದ್ದೇ ಆದಂತಹ ಒಂದು ಕರೆನ್ಸಿ ಅನ್ನೋದು ಇದ್ದೇ ಇತ್ತು. ಸೊ ಅವತ್ತಿಂದನೂ ಇಲ್ಲದೆ ಇರೋ ಈ ಕಾನ್ಸೆಪ್ಟು ಹೇಗೆ ಇವತ್ತು ಇಷ್ಟು ಜನಮನ್ನಣೆ ಗಳಿಸ್ತಾ ಇದೆ, ಈ ಥರ ಯೋಚನೆ ಬಂತಲ್ಲ, ಇದು ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಾಧ್ಯನಾ ಅನ್ನೋದ್ರ ಬಗ್ಗೆ ಈ ವಿಡಿಯೋ. ಆಮೇಲೆ ಒಂದು ಯಾವುದೋ ಒಂದು ಪ್ರಾಡಕ್ಟ್ಗೆ ಎಕ್ಸ್ಪೈರಿ ಇದೆ ಅಂತ ಗೊತ್ತಾದರೆ ದಿನದಿಂದ ದಿನಕ್ಕೆ ಅದರ ಒಂದು ವ್ಯಾಲ್ಯೂವು ಡಿಪ್ರಿಷಿಯೇಟ್ ಆಗ್ತಾ ಹೋಗುತ್ತೆ. ಸೊ ಸವಕಳಿ ಆಗ್ತಾ ಹೋಗುತ್ತೆ. ಈಗ ಒಂದು ಕಾರನ್ನು ತಗೊಳ್ಳಿ, ಒಂದು ಬೈಕನ್ನು ತಗೊಳ್ಳಿ, ಅಷ್ಟೇ ಯಾಕೆ ಮನುಷ್ಯರನ್ನೇ ತಗೊಳ್ಳಿ. ನಮಗೆ ಈಗ 45-50 ವರ್ಷ ಆಯಿತು ಅಂದರೆ ಯಾವುದೇ ಕಂಪ್ನಿಗಳು ನಮ್ಮನ್ನು ಕೆಲಸಕ್ಕೆ ತಗೊಳ್ಳಲ್ಲ. Because we are running towards expiry ಅಂತ. ನಾವು ಎಕ್ಸ್ಪೈರಿಗೆ ಹತ್ತಿರ ಆಗ್ತಿದ್ದೀವಿ, ಇನ್ನೇನು ಇವನು ಸತ್ತು ಹೋಗ್ತಾನೆ ಅಥವಾ ಇವನ ಕೈಯಲ್ಲಿ ಶಕ್ತಿ ಇಲ್ಲ ಮಾಡೋದಕ್ಕೆ ಅಂತ. ಒಬ್ಬ ಮನುಷ್ಯನಿಗೂ ಕೂಡ ಡಿಪ್ರಿಸಿಯೇಷನ್ ವ್ಯಾಲ್ಯೂ ಅನ್ನೋದಿದೆ. ದಿನದಿಂದ ದಿನಕ್ಕೆ ಅವನಿಗೆ ಆ ಡಿಪ್ರಿಸಿಯೇಷನ್ ವ್ಯಾಲ್ಯೂ ಬರ್ತಾ ಹೋಗುತ್ತೆ, ಆವಾಗ ಅವನ ಮೌಲ್ಯ ಕಡಿಮೆ ಆಗ್ತಾ ಹೋಗುತ್ತೆ. ಉದಾಹರಣೆ, ನೀವು ಟರ್ಮ್ ಇನ್ಶೂರೆನ್ಸ್ ಮಾಡಿಸ್ತೀನಿ ಅಂದರೆ, ಲೈಫ್ ಇನ್ಶೂರೆನ್ಸ್ ಮಾಡಿಸ್ತೀನಿ ಅಂದರೆ, ಅಥವಾ ನೀವು ಯಾವ್ದಾದ್ರು ಒಂದು ಲೋನ್ ತೊಗೊಳ್ತೀನಿ ಅಂದ್ರೂ ಕೂಡ ನಿಮ್ಮ ಏಜ್ನ ಆಧಾರದ ಮೇಲೆ ನಿಮ್ಮ ಇನ್ಕಮ್ ಎಷ್ಟಾದ್ರು ಇರ್ಬೋದು, ಬಟ್ ಏಜ್ ಕೂಡ ಒಂದು ಕ್ಯಾಲ್ಕುಲೇಷನ್ ಆಗುತ್ತೆ. ನಿಮ್ಮ ಏಜ್ 60 ವರ್ಷ ಇದೆ, ನನಗೊಂದು 10 ಲಕ್ಷ ಲೋನ್ ಬೇಕು ಅಂತ ನೀವು ಬ್ಯಾಂಕ್ ಹತ್ರ ಹೋಗಿ, ತಿಂಗಳಿಗೆ ನಾನು ಒಂದು 50,000 ರಿಂದ 60,000 ದುಡಿತೀನಿ, 1 ಲಕ್ಷ ರೂಪಾಯಿ ದುಡಿತೀನಿ ಅಂದರೂ ಕೂಡ ಬ್ಯಾಂಕ್ ಯೋಚನೆ ಮಾಡುತ್ತೆ, ಇವನಿಗೆ ಕೊಡಬಹುದಾ ಲೋನ್ನ. Because ಯಾವ ಒಂದು ಇನ್ವೆಸ್ಟ್ಮೆಂಟ್ ಅಂತ ಮಾಡ್ತೀವಿ ನಾವು, ಯಾವುದಕ್ಕೋ ಒಂದಕ್ಕೆ ಇನ್ವೆಸ್ಟ್ಮೆಂಟ್ ಅಂತ ಮಾಡ್ತೀವಿ. ಇವಾಗ ಡಾಲರು ಒಂದು ಇನ್ವೆಸ್ಟ್ಮೆಂಟ್, ಅದು ಬೇರೆ ಒಂದು ಗೋಲ್ಡ್ ತೊಗೊಂಡ್ರು ಅದೊಂದು ಇನ್ವೆಸ್ಟ್ಮೆಂಟು, ಸೈಟ್ ತೊಗೊಂಡ್ರು ಅದೊಂದು ಇನ್ವೆಸ್ಟ್ಮೆಂಟು. ಸೊ ಹೀಗೆ ಇನ್ವೆಸ್ಟ್ ಯಾಕೆ ಮಾಡ್ತೀವಿ ನಾವು, ಮೌಲ್ಯ ವೃದ್ಧಿ ಆಗುತ್ತೆ ಅಂತ. ಅಂದರೆ ಇದ್ರ ವ್ಯಾಲ್ಯೂ ಅಡಿಷನ್ ಆಗ್ತಾ ಹೋಗುತ್ತೆ, ಆ್ಯಡ್ ಆಗ್ತಾ ಹೋಗುತ್ತೆ ಅನ್ನೋದಕ್ಕೋಸ್ಕರ ನಾವು ಅದ್ರ ಮೇಲೆ ಇನ್ವೆಸ್ಟ್ ಮಾಡ್ತೀವಿ. ಸೊ ಡಾಲರ್ ಮೇಲೆ ಇವತ್ತು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಜನ. ಯಾಕೆ ಅಂದರೆ ಇಂಡಿಯನ್ಸೇ ಅಥವಾ ಬೇರೆ ಬೇರೆ ಕಂಟ್ರಿಯವರು ಡಾಲರ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ, because ದಿನದಿಂದ ದಿನಕ್ಕೆ ಅದು ಬೆಳೆಯುತ್ತೆ ಅಂತ. ಸೈಟ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ, ಬಂಗಾರದ ಮೇಲೆ ಇನ್ವೆಸ್ಟ್ ಮಾಡ್ತಾರೆ, because ಅದು ದಿನದಿಂದ ದಿನಕ್ಕೆ ಬೆಳೆಯುತ್ತೆ ಅಂತ.
ನಮ್ಮ ಕರೆನ್ಸಿ ಮೇಲೂ ಇನ್ವೆಸ್ಟ್ ಮಾಡುವಂಥ ಬೇರೆ ಬೇರೆ ರಾಷ್ಟ್ರಗಳಿದ್ದಾವೆ. ಯಾವಾಗ ನಮ್ಮದು ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ, ಇದರಿಂದ ಒಂದು ಮೌಲ್ಯ ಕುಸಿತಾ ಇದೆ ಅಂತ ಗೊತ್ತಾದಾಗ ಯಾರೂ ಕೂಡ ಇನ್ವೆಸ್ಟ್ ಮಾಡೋದಕ್ಕೆ ಹೋಗಲ್ಲ. Because ಅದು Expiry Date ನಾವು ಆಲ್ರೆಡಿ ಪ್ರಿಂಟ್ ಮಾಡಿದ್ದೀವಿ ಅಂದರೆ ಅದರ ಅರ್ಥ ದಿನದಿಂದ ದಿನಕ್ಕೆ ಈ ನೋಟಿನ ಒಂದು ಮೌಲ್ಯ ಕುಸಿತಾ ಇದೆ ಅಂತ ಅರ್ಥ ಆಗುತ್ತೆ. ಎರಡನೇದಾಗಿ, ಒಂದು ಸರಿ ನಮ್ಮಲ್ಲಿ ಡಿಮಾನಿಟೈಸೇಷನ್ ಅನ್ನೋದಾಯಿತು ಅಂದರೆ ಹಳೆ ನೋಟುಗಳನ್ನು ರದ್ದತಿ ಮಾಡಿ ಹೊಸ ನೋಟುಗಳನ್ನು ತರಬೇಕು ಮಾರುಕಟ್ಟೆಗೆ ಅನ್ನೋದು ಒಂದು ನಡೀತು. ಆ ಟೈಮಲ್ಲಿ ಜನಗಳೆಲ್ಲ ಎಷ್ಟು ಕಷ್ಟಪಟ್ಟರು. ಸೊ ಮಾಡಿದ ಉದ್ದೇಶ ಸರಿನೇ, ಬಟ್ ಸ್ಟಿಲ್ ಜನಗಳು ಕಷ್ಟಪಟ್ಟಿದ್ದಂತೂ ನಿಜ. ಆಮೇಲೆ ಗೌರ್ಮೆಂಟ್ಗೂ ಕೂಡ ಅದೊಂದು ಚಾಲೆಂಜ್, because ಅಷ್ಟು ಪ್ರಮಾಣದ ನೋಟ್ಗಳನ್ನು ಈಗ ನಮ್ಮಲ್ಲಿ 140 ಕೋಟಿ ಜನ ಇದ್ದಾವೆ ಅಂತ ಅಂದ್ಕೊಳ್ಳಿ. ಇಲ್ಲಿ ಯಾವುದೇ ಏಜ್ ಒಂದು ಕನ್ಸಿಡರೇಷನ್ ಇಲ್ದೇ, ಯಾವುದೇ ಒಂದು ವಯಸ್ಸು, ಲಿಂಗ, ಇನ್ನೊಂದು ಏನು ಕನ್ಸಿಡರೇಷನ್ ಇಲ್ಲದೆ ಪ್ರತಿಯೊಬ್ಬರು ಕೂಡ ದುಡ್ಡನ್ನು ಉಪಯೋಗಿಸ್ತಾನೆ ಇರ್ತೀವಿ ನಾವು. ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ, ಮುದುಕರ ತನಕನೂ ದುಡ್ಡನ್ನು ಉಪಯೋಗಿಸ್ತಾನೆ ಇರ್ತೀವಿ. ಸೊ ಇಷ್ಟು ಜನದ ಹತ್ರ ಇರೋ ದುಡ್ಡನ್ನು ಒಂದು ಸರಿಗೆ ಗೌರ್ಮೆಂಟ್ ಮತ್ತೆ ಅದನ್ನೆಲ್ಲ ವಾಪಸ್ ತೊಗೊಂಡು ಮತ್ತೆ ಅಷ್ಟು ಜನಕ್ಕೆ ಅದನ್ನು ಇಂಜೆಕ್ಟ್ ಮಾಡೋದಿದೆಯಲ್ಲ, ಇದು ಸಣ್ಣ ಪ್ರಮಾಣದ ಹೆಡ್ಡೇಕ್ ಅಲ್ಲ ಗೌರ್ಮೆಂಟಿಗೆ. ಆಮೇಲೆ ನಮ್ಮ ನೋಟುಗಳನ್ನು ಈಗ ಒಂದು ನೋಟ್ ಅನ್ನೋದು ಯಾವ ಥರ ರೆಡಿ ಆಗುತ್ತೆ, ಅದ್ರ ಮೇಲೆ ಬೇರೆ ಬೇರೆ ಥರದಂಥ ವಿನ್ಯಾಸಗಳಿರುತ್ತೆ. ಒಂದು ನೋಟ್, ಒಂದು 500 ರೂಪಾಯಿ ನೋಟನ್ನು ನಾವು ನೋಡ್ತೀವಿ ಅಷ್ಟೇ, ಅದಕ್ಕೆ ಆಗಿರೋ ಇನ್ವೆಸ್ಟ್ಮೆಂಟ್ ಎಷ್ಟಿರುತ್ತೆ ಗೊತ್ತಾ? ಹೆಚ್ಚು ಕಡಿಮೆ 490ರಿಂದ 495 ರೂಪಾಯಿ ತನಕ ಒಂದು ನೋಟನ್ನು ರೆಡಿ ಮಾಡೋದಕ್ಕೆ ಖರ್ಚಾಗಿರುತ್ತೆ. ಅಲ್ಲಿ ಪೇಪರ್ ಸ್ಪೆಷಲ್ ಆಗಿರಬೇಕು, ಅದ್ರ ಮೇಲೆ ಹಾಕುವಂಥ ಇಂಕ್ ಸ್ಪೆಷಲ್ ಆಗಿರಬೇಕು, ಅದ್ರ ಮೇಲೆ ಮಾಡುವಂಥ ಡಿಸೈನ್ಗಳು ಸ್ಪೆಷಲ್ ಆಗಿರಬೇಕು, ಅದಕ್ಕೆ ಕೊಡುವಂಥ ಒಂದು ಥ್ರೆಡ್ ಲೈನ್ ಇರುತ್ತಲ್ಲ ಅದು ವಾಟರ್ ಮಾರ್ಕು, ಹೀಗೆ ಪ್ರತಿಯೊಂದು ಸ್ಪೆಷಲ್ ಆಸ್ಪೆಕ್ಟ್ಗಳಲ್ಲಿ ಒಂದು ನೋಟ್ ರೆಡಿ ಆಗುತ್ತೆ. ಪ್ರತಿ ಸಲ ಗೌರ್ಮೆಂಟ್ ಇದನ್ನು ಮಾಡ್ತಾ ಹೋಯಿತು ಅಂದರೆ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಅಲ್ಲಿ ಖರ್ಚಾಗುತ್ತೆ. ಆವಾಗ 500 ರೂಪಾಯಿ ನೋಟನ್ನು ರೆಡಿ ಮಾಡೋದಕ್ಕೆ ಅವ್ರಿಗೆ 2000 3000 ರೂಪಾಯಿ ತನಕನೂ ಖರ್ಚಾಗ್ಬೋದು. ಹಾಗೆ 500 ರೂಪಾಯಿ ನೋಟ್ ರೆಡಿ ಮಾಡೋದಕ್ಕೆ 2000 3000 ಖರ್ಚು ಮಾಡಿ ನೋಟ್ ರೆಡಿ ಮಾಡಿದ್ರೆ ಅದು ಯಾವತ್ತೂ ಕೂಡ ಒಂದು ದೇಶ ಉದ್ಧಾರ ಆಗೋ ಲಕ್ಷಣ ಅಲ್ಲ. ಆಮೇಲೆ ಜನಗಳಿಂದ ಅಷ್ಟು ನೋಟುಗಳನ್ನು ಕಿತ್ತು ಮತ್ತೆ ಹೊಸ ನೋಟುಗಳನ್ನು ಕೊಡೋದು ಇದು ಸಾಧ್ಯ ಆಗದೇ ಇರುವಂತಹ ಪ್ರಕ್ರಿಯೆ ಇದು. ಆಮೇಲೆ ಈಗ ನಮ್ಮಲ್ಲಿ ಕುರುಡರಿದ್ದಾರೆ, ಮುದುಕರಿದ್ದಾರೆ, ಕಣ್ಣು ಕಾಣದೇ ಇರೋರಿದ್ದಾರೆ, ಅಥವಾ ಮಾತು ಬರದೇ ಇರೋರಿದ್ದಾರೆ. ಇಂಥವ್ರಿಗೂ ಕೂಡ ನೋಟುಗಳನ್ನು ಚಲಾವಣೆಯಲ್ಲಿ ಅವರು ಕೂಡ ಇಟ್ಕೋಬೇಕು ಅಂದರೆ ಎಕ್ಸ್ಪೈರಿ ಆಗಿರೋ ನೋಟುಗಳನ್ನು ಈಸಿಯಾಗಿ ಅವರು ಕುರುಡ್ರಿಗೆ ಕೊಟ್ಟು ಮೋಸ ಮಾಡ್ಬೋದು, ಭಿಕ್ಷುಕರಿಗೆ ಕೊಟ್ಟು ಮೋಸ ಮಾಡ್ಬೋದು, ಅಥವಾ ಗೌರ್ಮೆಂಟ್ ಬಗ್ಗೆ ಗೊತ್ತಿಲ್ಲದೇ ಓದೋಕ್ಕೆ ಬರದೇ ಇರೋನ್ಗೆ ಕೊಟ್ಟು ಮೋಸ ಮಾಡ್ಬೋದು. ಎರಡನೇದಾಗಿ, ಈಗ ಅವನ ಹತ್ರ ಹಳೆ ನೋಟ್ಗಳು ಉಳ್ಕೊಂಡಿದೆ, ಇನ್ನೊಂದು ತಿಂಗಳಿಗೆ ಈ ನೋಟ್ ಎಕ್ಸ್ಪೈರಿ ಆಗುತ್ತೆ ಅಂದರೆ ಆ ನೋಟ್ಗಳನ್ನು ಯಾರೂ ಸ್ವೀಕರಿಸೋದೇ ಇಲ್ಲ. ಆವಾಗ ಅವ್ನು ಇಟ್ಕೊಂಡು ಅವ್ನು ಏನು ಮಾಡಬೇಕು? ಇದು ಒಂದು ಕಾರಣ. ಆಮೇಲೆ ಕೊನೆಯದಾಗಿ ಏನು ಹೇಳ್ಬೋದು ಅಂದರೆ, ಹೇಳ್ತಾ ಹೋದರೆ ತುಂಬ ವಿಚಾರಗಳಿದ್ದಾವೆ, ಬಟ್ ಕೊನೆಯದಾಗಿ ಏನು ಹೇಳಬೇಕು ಅಂದರೆ, ಪ್ರಾಪಂಚಿಕವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿಯೊಂದು ನೋಟಿಗೂ ಕೂಡ ತನ್ನದೇ ಆದಂತಹ ಮೌಲ್ಯ ಇದೆ. ಅದನ್ನು ವೃದ್ಧಿ ಮಾಡಬೇಕು ಅಂತ ದಿನ ನಿತ್ಯ ಪ್ರಯತ್ನ ನಡೀತಾ ಇದೆ. ಆರ್ಥಿಕ ವ್ಯವಸ್ಥೆಯಲ್ಲಿ ನಮ್ಮ ದೇಶದ ಕರೆನ್ಸಿನ ನಾವು ಎದ್ದು ನಿಲ್ಲಿಸಬೇಕು, ನಾವು ನಮ್ಮ ದೇಶದ ಕರೆನ್ಸಿ ಎಲ್ಲ ಸರ್ವವ್ಯಾಪಿ ಆಗಬೇಕು. ಸೊ ಹೀಗಾಗಿ ನಮ್ಮ ದೇಶದ ಕರೆನ್ಸಿನ ಅತಿ ಹೆಚ್ಚು ಜನ ಡಿಮ್ಯಾಂಡಿಗೆ ಕ್ರಿಯೇಟ್ ಮಾಡಬೇಕು ಅನ್ನೋದು ಪ್ರತಿಯೊಂದು ಕ್ಷಣ ನಡೀತಿರುವಂತಹ ಮಾರ್ಕೆಟಲ್ಲಿ ಪ್ರತಿಯೊಂದು ಕ್ಷಣ ನಡೀತಿರುವಂತಹ ಪ್ರಕ್ರಿಯೆ. ಅಂಥ ಕಾಂಪಿಟೇಟಿವ್ ಪ್ರಪಂಚದಲ್ಲಿ ನಾವು ಎಕ್ಸ್ಪೈರಿ ಡೇಟನ್ನು ಹಾಕಿ ಒಂದು ಕರೆನ್ಸಿಯನ್ನು ಮುದ್ರಿಸ್ತೀವಿ ಅಂದರೆ ನಮ್ಮ ಕರೆನ್ಸಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಲೆನೇ ಇರೋದಿಲ್ಲ. ಎರಡನೇದಾಗಿ ಇನ್ವೆಸ್ಟ್ಮೆಂಟ್ಗಳಾಗಲ್ಲ. ಹೀಗೆ ಮೌಲ್ಯ ವೃದ್ಧಿಯಾಗುವಂತಹ ಪ್ರಾಡಕ್ಟ್ನ ಮೇಲೆ ಎಲ್ಲರೂ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಇಷ್ಟಪಡ್ತಾರೆ ಹೊರತಾಗಿ ದಿನದಿಂದ ದಿನಕ್ಕೆ ಡಿಪ್ರಿಷಿಯೇಟ್ ಆಗುವಂತಹ, ಅಂದರೆ ಮೌಲ್ಯವನ್ನು ಕಳೆದುಕೊಳ್ಳುವಂತಹ ಯಾವುದೇ ಒಂದು ಪ್ರಾಡಕ್ಟ್ ಮೇಲೂ ಕೂಡ ಜನಗಳು ಇನ್ವೆಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಅದು ಅಷ್ಟು ಚಾಲೆಂಜಿಂಗ್ ಆಗಿರುವಂತಹ ಕೆಲಸ, ಅದನ್ನು ಅಷ್ಟು ಈಸಿಯಾಗಿ ಮಾಡೋದಕ್ಕಾಗಲ್ಲ. ಆಮೇಲೆ ಅವರು ಹೇಳಿರೋದೇನು ಅಂದರೆ ಭ್ರಷ್ಟಾಚಾರ ನಿಗ್ರಹ ಮಾಡಬಹುದು ಅಥವಾ ಬ್ಲ್ಯಾಕ್ ಮನಿಯನ್ನು ನಾವು ಕಡಿಮೆ ಮಾಡ್ಬೋದು ಅನ್ನೋ ಉದ್ದೇಶ ಚೆನ್ನಾಗಿದೆ. ಬಟ್ ಆ ಉದ್ದೇಶಕ್ಕೆ ಈ ಒಂದು ಪ್ರಕ್ರಿಯೆ ಸರಿದೂಗಲ್ಲ. ಬ್ಲ್ಯಾಕ್ ಮನಿಯನ್ನು ಕಡಿಮೆ ಮಾಡಬೇಕು ನಾವು, ಈ ಥರ ಕೋಟಾ ನೋಟು ದಂಧೆ ಅಥವಾ ಇನ್ನೊಂದು ಮತ್ತೊಂದನ್ನು ನಾವು ಕಡಿಮೆ ಮಾಡಬೇಕು ಅನ್ನೋದು ತುಂಬ ಒಳ್ಳೆಯ ಆಲೋಚನೆ ಅದು. ಬಟ್ ಅದಕ್ಕೆ ಈ ದಾರಿ ಸರಿ ಹೊಂದುವಂಥದ್ದಲ್ಲ. ಇದು ನೋಡಿ, ಈ ಒಂದು ವರದಿ ಇದೆಯಲ್ಲ, ಈ ಒಂದು ಆ ಹುಡುಗ ಹೇಳಿರುವಂತಹ ಮಾತುಗಳಿದೆಯಲ್ಲ, ಇದು ಎಲ್ಲರಿಗೂ ಇಮಿಡಿಯೇಟಾಗಿ ತುಂಬ ಚೆನ್ನಾಗಿದೆ ಅನಿಸುತ್ತೆ. ಬಟ್ ಸಿಸ್ಟಮ್ ಈ ಥರ ರನ್ ಆಗಲ್ಲ. ಸೊ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿದ್ರೆ ಇದು ಯಾವತ್ತೂ ಆಗದೇ ಇರುವಂಥದ್ದು. ಆಮೇಲೆ ಇದು ಆ ಹುಡುಗನ ತಲೆಗೆ ಫಸ್ಟ್ ಟೈಮ್ ಬಂದಿರೋದೇನು ಆಗಿರಲ್ಲ, ಎಷ್ಟೋ ಜನ ಆಲ್ರೆಡಿ ಇದ್ರ ಬಗ್ಗೆ ಯೋಚನೆ ಮಾಡಿರಬಹುದು. ಬಟ್ ಯಾವುದು ಅದು ಸಾಧ್ಯ ಆಗಲ್ಲ ಅನ್ನೋದಕ್ಕೆ ಬಿಟ್ಟಿರ್ತಾರೆ. ಸೊ ಇದೊಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂತಹ ಒಂದು ಪೋಸ್ಟೇ ಹೊರತಾಗಿ ಇದು ಯಾವತ್ತೂ ಪ್ರಾಕ್ಟಿಕಲಾಗಿ ಇಂಪ್ಲಿಮೆಂಟ್ ಆಗೋದಕ್ಕೆ ಸಾಧ್ಯ ಇಲ್ಲ. ನಾವು ನೀವು ಸಿಸ್ಟಮ್ಗೆ ಹೋದ್ರೂ ಕೂಡ ಆಗೋದಿಲ್ಲ. ಸೊ ಇದಕ್ಕೋದಿಲ್ಲ, ಅದೊಂದು ಫ್ಯಾಂಟಸಿ ಸ್ಟೇಟ್ಮೆಂಟ್ ಅಷ್ಟೇ, ಪ್ರಾಕ್ಟಿಕಲ್ ಸ್ಟೇಟ್ಮೆಂಟ್ ಅಲ್ಲ. Thank you.